ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮ ಮಧುಸೂದನ್ ಕನ್ನಡಿಗ. ಏನ್ ಚರ್ಚೆ ತುಂಬಾ ಜೋರಾಗೆ ಮಾಡ್ತಾ ಇದ್ದಾರೆ. ನಮ್ ಬಾಸು ತುಂಬಾ ಚೆನ್ನಾಗೇ ಹೇಳಿದ್ದಾರೆ, ಪ್ಲಸ್ ಆರ್ ಮೈನಸ್ ಯಾವಾಗ್ಲೂ ಅಕ್ಕಾಡದಲ್ಲಿ ಇರ್ತೀವಿ ಅಂತ. ನಿಮ್ ಯೋಗ್ಯತೆಗಳಿಗೆ ದರ್ಶನ್ ಹೆಸರು ಎತ್ತಿದ್ರೆ ಮಾತ್ರನೇ ನಿಮ್ಗೆ ಟಿ ಆರ್ ಪಿ ಬರೋದು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಅದನ್ನೇ ನೀವು ಕೂಡ ಮುಂದುವರ್ಸ್ಕೊ ಹೋಗ್ತಾ ಇದೀರ. ಅದೆಲ್ಲ ನಮ್ಗೆ ಗೊತ್ತಿರೋ ವಿಚಾರನೇ. ವಿಚಾರ ಏನಂದ್ರೆ, ಮೊನ್ನೆ ಪ್ರಥಮ್, ಈಗ ನಿನ್ನೆ ರಮ್ಯಾ, ಇವರಿಬ್ರು ಏನ್ ಭಾರಿ ಸಾಚಗಳು ಅನ್ನೋ ರೀತಿಲಿ ತುಂಬಾ ಮಾತಾಡ್ತಾ ಇದ್ದಾರೆ. ಮಾತಾಡಬಾರ್ದು, ನಾವು ಕೂಡ ತುಟಿ ಬಿಚ್ಚಬಾರ್ದು ಬಿಡು, ಏನೋ ಮಾತಾಡ್ಕೊಂಡ್ರು ಅಂತ ಸುಮ್ನೆ ಇದ್ರೆ ಮಾಧ್ಯಮಗಳಿಗೆ ಅದೇ ಬೇಕು ಅಂದ್ಬಿಟ್ಟು ಅದೇನೋ ಅಂತಾರೆ ಗೊತ್ತಾ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅಂತ. ಆ ರೀತಿಲಿ ಫೋನ್ ಮಾಡ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಕುತ್ಕೊಂಡು ದರ್ಶನ್ ಫ್ಯಾನ್ಸ್ಗೆ ನಾವ್ ಯಾರು ಎದ್ರಲ್ಲ, ಅದು ಇದು, ಇಲ್ಲಿ ಯಾರು ನೀವು ದರ್ಶನ್ ಫ್ಯಾನ್ಸ್ಗೆ ನೀವು ಎದುರುಕೊಳ್ಳಿ ಅಂತ ಇಲ್ಲಿ ಯಾರು ಕೂಡ ಹೇಳಿಲ್ಲ. ಫಸ್ಟ್ ಆಫ್ ಆಲ್ ಅದನ್ನ ತಿಳ್ಕೊಳ್ಳಿ. ಬಾಸುಗೆ ತೊಂದರೆ ಆದಾಗ, ದರ್ಶನ್ ಅವ್ರಿಗೆ ತೊಂದರೆ ಆದಾಗ ಅವ್ರ ಪರ ನಿಲ್ತೀವಿ ಹೊರತು ಯಾರಿಗೂ ತೊಂದರೆ ಇವತ್ತಿಗೂ ಕೊಟ್ಟಿಲ್ಲ, ಕೊಡಕ್ಕೂ ಹೋಗಲ್ಲ. ನಮಗ್ ತೊಂದರೆ ಕೊಟ್ರೆ ಮಾತ್ರನೇ ಇವತ್ತಿನವರೆಗೂ ವಿರೋಧ ಮಾಡಿರೋದು, ಆಯ್ತಾ? ರಮ್ಯಾ ಅವ್ರಿಗೆ, ಓ ನಮಸ್ತೆ ಮೇಡಮ್, ರಮ್ಯಾ ಮೇಡಮ್, ನೀವೇ ಅಲ್ವಾ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಇಂಡಿಯಾದಲ್ಲಿ ಪಾಕಿಸ್ತಾನ ಸ್ವರ್ಗ ಅಂದಿದ್ದು? ಮತ್ತೆ ಇಂಡಿಯಾದಲ್ಲಿ ಹಾಕಿದ್ದೀರಾ, ಸ್ಯಾಂಡಲ್ವುಡ್ ಅಲ್ಲಿ ಹಾಕಿದ್ದೀರಾ, ಹೋಗ್ಬಿಡಿ ಪಾಕಿಸ್ತಾನಕ್ಕೆ, ಅಲ್ಲೇ ಫಿಲಂ ಗಿಲಂ ಮಾಡ್ಕೊಂಡು ಆರಾಮಾಗಿ ಇದ್ಬಿಡಿ. ಇಲ್ಲಿ ಯಾಕೆ ಬಂದಿದ್ದೀರಾ? ನಿಮ್ ನೆದ್ರುಕಳಿ ಅಂತ ಇಲ್ಲಿ ಯಾರು ಹೇಳೇ ಇಲ್ವಲ್ಲ. ಇನ್ನ ಪ್ರಥಮ್ ಪ್ರಥಮ್ ಅವ್ರೆ, ನಿನ್ಗೆ ಫಸ್ಟ್ ಒಂದು ತಿಳ್ಕೊ, ನೀನ್ ಅವಾಗಿಂದ ವಿರೋಧ ಮಾಡ್ಕೊಂಡೇ ಬಂದಿದ್ಯಾ, ಇವತ್ಗೂ ಮಾಡ್ತಾ ಇದೀಯಾ. ನಿನ್ ಫಿಲಂ ಓಡಕ್ಕೋಸ್ಕರ ದರ್ಶನ್ ಹೆಸರು ಹೇಳ್ಕೊಂಡು, ದರ್ಶನ್ ಸರ್ ಹೆಸರನ್ನ ಬಳಸ್ಕೊಂಡು ಮಾತಾಡ್ಕೊಂಡು ಹಾಳ್ ಮಾಡ್ಬೇಕು ಅಂತ ನೀನೇನ್ ಹೊರಟಿದ್ಯಾ? ಇದ್ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕೆ ಅಂತ ಕೇಳು. ಅಲ್ಲಿ ಹೇಳಿರೋದು ಯಾರು, ಅಲ್ಲಿ ಯಾರು ಇದ್ದಿದ್ದು ಅವರು ದರ್ಶನ್ ಫ್ಯಾನ್ಸ್, ಇನ್ನೊಬ್ರು ಮತ್ತೊಬ್ರು ದರ್ಶನ್ ಸರ್ ಗೊತ್ತಿಲ್ಲ, ಅರ್ಥ ಆಯ್ತಾ? ಅಲ್ಲಿ ಕರೆದಾಗ ಮಾತಾಡ್ದಾಗ ಅಲ್ಲಿ ಆಗಿದ್ದೇನೆ ದರ್ಶನ್ ಸರ್ ಮಾಡಿದ್ರು, ಫ್ಯಾನ್ಸ್ ಕರೆದು ಏನೋ ಅಂದ್ರು ಅಂತ, ಅಲ್ಲಿ ಅವ್ರ ಫ್ಯಾನ್ಸ್ ಇದ್ರು ಅಂತ ಕಾರಣಕ್ಕೆ ದರ್ಶನ್ ಅವರೇ ಮಾಡಿಸ್ಬಿಟ್ರು, ದರ್ಶನ್ ಅವರೇ ಹೇಳ್ಬಿಟ್ರು ಅಂತ ತಿಳುವಳಿಕೆ ಇದ್ ಮಾಡ್ಕೊಂಡು ಆ ಟಿ ಆರ್ ಪಿ ನೋಡಿಸ್ಕೊಳ್ಳೋರು ಅವರು, ನೀವ್ ಹೇಳ್ಕೊಳ್ಳೋರು ನಿಮ್ ಫಿಲಮು, ನಿಮ್ ಹೊಟ್ಟೆಗಳು ತುಂಬಿಸ್ಕೊಳ್ಳೋರು ನೀವು, ಎಲ್ಲ ಅವಿವೇಕಿಗಳೇ. ಅರ್ಥ ಆಗ್ತಿದ್ಯಾ? ಆ ಜಾಗದಲ್ಲಿ ದರ್ಶನ್ ಸರ್ ಏನಾರು ಹೇಳಿದ್ರಾ? ಇಲ್ಲ ಆ ದರ್ಶ ಆ ಜಾಗದಲ್ಲಿ ದರ್ಶನ್ ಸರ್ ಏನಾರು ಇದ್ರಾ? ಇಲ್ಲ ನೀವ್ ಯಾರು ನೋಡಿದ್ರಾ? ಸುಮ್ನೆ ನಿಮ್ ಟಿ ಆರ್ ಪಿಗಳು, ಆ ಮೀಡಿಯಾದವ್ರವ್ರೆ ಮಿಂಡ್ರಿಗಳು, ಅವ್ರು ಟಿ ಆರ್ ಪಿ ಓಡಿಸ್ಕೊಳಕ್ಕೋಸ್ಕರ ಅವ್ರ ಇವ್ರ ಫೋನ್ ಮಾಡ್ಕೊಂಡು ದರ್ಶನ್ ಅಂದಿದೆ ಫಸ್ಟ್ ಬಂದ್ಬಿಡ್ತೀರಾ. ಹೋಗ್ರಿ, ಅದ್ ಯಾಕೆ ನೀವ್ ಯಾರು ಲೇ ಪ್ರಥಮ್, ನೀನ್ ಯಾಕೆ ಹೋಗಿ ಆ ಧರ್ಮಸ್ಥಳ ವಿಚಾರದಲ್ಲಿ ಸೌಜನ್ಯ ಪರ ಆಗ್ಲಿ ಆ ಹೆಣ್ಮಕ್ಳ ಪರ ಮಾತಾಡ್ತಿಲ್ಲ ಯಾಕೆ? ಅಲ್ಲಿ ಬರಲ್ವಾ ಏನೂನು? ರಮ್ಯಾ ಮೇಡಮ್, ನೀವು ಬಾರಿ ಇದ್ದೀರಾ, ನಿಮ್ನೇನೋ ಅನ್ಕೊಂಡು ಉಸ್ರು ಒಳ್ಳಿ ಉಸ್ರು ಒಳ್ಳಿ ಆಡ್ದಂಗ ಆಡೋದ್ ಕಲ್ತ್ಬಿಟ್ಟಿದ್ರ ನೀವೂನು ಬತ್ತಾ ಬತ್ತಾ.
ದರ್ಶನ್ ಸರ್ ಜೊತೆ ಮೂವಿ ಮಾಡಿದ್ರ ಅವ್ರ ಜೊತೆ ಒಳ್ಳೆ ಬಾಂಧವ್ಯ ಐತೆ, ನಾವು ನಿಮ್ನ ಅಷ್ಟೇ ಗೌರವಿಸ್ತೀವಿ. ಹಂಗನ್ಬಿಟ್ಟು ದರ್ಶನ್ ಸರ್ಗೆ ಆಗ್ಲಿ ಅವ್ರ ಫ್ಯಾನ್ಸ್ ಆಗ್ಲಿ ನೀವು ಈ ತರ ಮಾತಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ನಮ್ಗಂತೂ ಗೊತ್ತಿಲ್ಲ. ದಯವಿಟ್ಟು ಮಾತಾಡುವಾಗ ಏಕವಚನದಲ್ಲಿ ಮಾತಾಡೋದು, ನಾವು ಯಾರಿಗೆ ನಿಮ್ನ ಯಾರನ್ನು ಎದುರಿಸೋರು ಇಲ್ಲ, ಯಾರು ಇಲ್ಲ, ನಿಮ್ಗೆ ಯಾರು ಎದುರುಕೊಳ್ಳೋದು ಫಸ್ಟ್ ಆಫ್ ಆಲ್ ಯಾರು ಇಲ್ಲ, ಇದನ್ ತಿಳ್ಕೊಳ್ಳಿ. ದರ್ಶನ್ ಸರ್ ಫ್ಯಾನ್ಸ್ಗಳನ್ನ ಎದುರಿಸ್ತೀನಿ ಬೆದರಿಸ್ತೀನಿ ಅಂದವರೆಲ್ಲ ಬೆದ್ರೋಗಿ ಆಲ್ರೆಡಿ ಮೂಲೆ ಸೇರ್ಕೊಂಡವ್ರೆ. ನೀವ್ಯಾರು ಹೇಳೋ ಅಂತದ್ದು, ನಿಮ್ಮಿಂದ ನಾವು ಕಲಿಯೋ ಅಂತದ್ದು ಏನೂ ಇಲ್ಲ. ನಾವ್ ಯಾರು ರಿಯಾಕ್ಟ್ ಮಾಡಬಾರ್ದು ಅನ್ನೋದು ಎಲ್ಲಾರ ಆಶಯ. ನಾವು ಅದಕ್ಕೆ ಸುಮ್ನೆ ಇದೀವಿ. ಹಂಗನ್ಬಿಟ್ಟು ಕೇಳಿಸ್ತಾ ಇದೀವಿ, ಸೈಲೆಂಟ್ ಆದೋ ಅಂದ್ರೆ ಎದುರ್ಕೊಂಡಿದೀವಿ ಅಂತಲ್ಲ, ಬೇಡ ಅಂತ ತಿಳ್ಕೊಂಡು ಯೋಚನೆ ಮಾಡಿ ಮಾತಾಡಿ. ಈಗ ದರ್ಶನ್ ಸರ್ದು ಅವ್ರದೇ ಅವ್ರದೇ ಆದ ದೊಡ್ಡ ಪ್ರಾಬ್ಲಮ್ಗಳಿದೆ, ಅದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ನಮ್ಮ ಬಾಸ್ನ ನಾವು ಹೊಗಳ್ಕೊಂಡು ನಮ್ಮ ಬಾಸ್ನ ನಾವು ಪರವಾಗಿ ನಿಂತ್ಕೊಂಡು ಹೋಗ್ತಾ ಇದೀವಿ. ಸುಮ್ನೆ ಇನ್ನೊಬ್ರು ವಿರುದ್ಧ ಇನ್ನೊಬ್ರು ವಿರುದ್ಧ ಮಾತಾಡೋ ತರ ನೀವೇ ಮಾಡ್ಬಿಟ್ಟು ನೀವೇ ಮಾಡ್ಕೊಂಡು ಸರಿ ಇಲ್ಲ. ಜಗದೀಶು, ನಿನ್ಗೂ ಅಷ್ಟೇನೆ ಹೇಳ್ತಾ ಇರೋದು, ನೀನೇ ಮಾಡಿದಕ್ಕೆಲ್ಲ ಕಾರಣನೇ ನೀನು. ನಾವು ನೀವು ಸೌಜನ್ಯ ಪರ ಧ್ವನಿ ಎತ್ತಿದ್ದೀರಾ, ಅದಕ್ಕೆ ಸುಮ್ನೆ ಇದ್ದೀನಿ. ಸುಮ್ನೆ ನೀವು ಓವರ್ ಆಕ್ಟಿಂಗ್ ಹಿಂಗೆ ಒಬ್ರಿಗೊಬ್ರಿಗೆ ತಂದಿಕ್ಕದು ಇದೆಲ್ಲ ಮಾಡ್ತಿದ್ರೆ, ನಾವ್ ವಿರೋಧ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ಅನುಭವಗಳೈತೆ ನಿಮ್ಗೆಲ್ಲ, ತಪ್ಪಾಗುತ್ತೆ. ಸ್ಯಾಂಡಲ್ವುಡ್ ಅಂದಾಗ ಎಲ್ಲಾ ಹೀರೋಗಳು ನಮಗ್ ಬೇಕು, ಕನ್ನಡ ಅಂತ ಬಂದಾಗ ಎಲ್ಲಾರು ನಮಗ್ ಬೇಕು ಅಂತ ಸುಮ್ನೆ ಇದ್ದೀವಿ. ಅರ್ಥ ಆಯ್ತಾ? ನಿಮ್ಗೆ ಯಾರಿಗೂ ಎದುರುಕಂಡಲ್ಲ. ಜೈ ರಾಜರಾಜೇಶ್ವರಿ.